ಮಾದಪ್ಪ ಕಿತ್ತಾಡಿ ಬರುವ ಪರುಸೆಗೆ ಮಾದೇವ ನಿಮ್ಮ ಸೂಜುಗದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಧನ್ಯವಾದಗಳು.
ಮಹಾದೇವನನ್ನು ಸ್ಮರಿಸಿದಂತಹ ಗೌರವರವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಒಂದು ಸಮಾರಂಭಕ್ಕೆ ಬಂದಿರುವಂತಹ ಅತಿಥಿಗಳನ್ನು ಸ್ವಾಗತಿಸಲಿದ್ದಾರೆ ಸೂಲ್ಕುಂಟೆ ಶಾಲೆಯ ಶಿಕ್ಷಕರಾದಂತಹ ಶ್ರೀಯುತ ಜಿ ಪಿ ರುದ್ರಾರಾಧ್ಯ ಸರ್ ಅವರು.
ಅಲ್ಲ, ಎಲ್ಲ ಆತ್ಮೀಯ ಅರೆಬೊಮ್ಮನಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಯ ಶಾಲೆಗಳ ಎಲ್ಲ ಶಿಕ್ಷಕ ಬಂಧುಗಳು, ಕಡೆ ಪ್ರತಿ ವರ್ಷ ನಾವು ಮನೆಗಳಲ್ಲಿ ಯುಗಾದಿ ಹಬ್ಬ ಬಂದಂಗೆ ಪ್ರತಿ ವರ್ಷ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಬರ್ತಾ ಇದೆ.
ಹಲೋ. ಹಾಂ.
ಪ್ರತಿ ವರ್ಷ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಮಕ್ಕಳ ಹಬ್ಬ, ಸಾಂಸ್ಕೃತಿಕ ಹಬ್ಬ.
ಏನು? ಹಾಂ. ಹ್ಞೂ, ಐತೆ, ಯಾಕೆ?
ಮಕ್ಕಳನ್ನ ಒಂದೆಡೆ ಸೇರಿಸಿ ಆ ಮಕ್ಕಳಲ್ಲಿ ಸುಪ್ತವಾಗಿ ಅಡಗಿರ್ತಕ್ಕಂಥ ಈ ಪ್ರತಿಭೆಯನ್ನ ಹೊರತರುವಂತಹ ಮಹತ್ವವುಳ್ಳ ಸರ್ಕಾರದ ಕಾರ್ಯಕ್ರಮ ಯೋಜನೆಯೇ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ.
ಹಾಂ. ಬರ್ತೀನಿ ಇರು.
ಹಾಗಾಗಿ ಸರ್ಕಾರದ ಸುತ್ತೋಲೆಯಂತೆ, ಅಧಿಕಾರಿಗಳ ಮಾರ್ಗದರ್ಶನದಂತೆ ಇಂದು ನಮ್ಮ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಶಾಲೆಗಳ ವಿದ್ಯಾರ್ಥಿಗಳನ್ನ ಒಂದೆಡೆ ಸೇರಿಸಿ ಮಕ್ಕಳಲ್ಲಿರ್ತಕ್ಕಂತಹ ಪ್ರತಿಭೆಗಳನ್ನ ಹೊರತರುವಂತಹ ಕಾರ್ಯಕ್ರಮ ಇವತ್ತು ಆಯೋಜನೆಯನ್ನ ಮಾಡಿದ್ದಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಪ್ರಪ್ರಥಮವಾಗಿ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ನರಸಮ್ಮ ಗಂಗಣ್ಣನವರು ಸೂಲ್ಕುಂಟೆ ಇವರನ್ನ ನಾವು ಕೇಳ್ಕೊಂಡ್ವಿ. ಅವರು ಆತ್ಮೀಯವಾಗಿ ಒಪ್ಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆಯೇ ನಮ್ಮ ಕ್ಲಸ್ಟರ್ನ ಪ್ರೌಢಶಾಲಾ ಹಾಗೂ ಕಾಲೇಜಿನ ಪ್ರಾಂಶುಪಾಲರು ನಮ್ಮ ರವಿ ಸರ್ ಅವರನ್ನು ಸಹ ನಾವು ಕೇಳ್ಕೊಂಡ್ವಿ. ರವಿ ಅಣ್ಣನೂ ಕೂಡ ಆಯ್ತು ಮಾಡೋಣ, ಕಾರ್ಯಕ್ರಮ ಯಶಸ್ವಿಯಾಗಿ ಪ್ರತಿ ವರ್ಷ ಮಾಡದಂತೆ ಈ ವರ್ಷನೂ ನಾನು ಭಾಗವಹಿಸ್ತೇನೆ ಅಂತ ಹೇಳಿ ಅವ್ರು ಯಾವುದೇ ನಮ್ಮ ಕ್ಲಸ್ಟರ್ ಅಲ್ಲಿ ಕಾರ್ಯಕ್ರಮ ಆದ್ರೆ ಅವರು ಮುಂಚೂಣಿಯಲ್ಲಿ ನಿಂತ್ಕೊಂಡು ನಮ್ಮ ಸಹಕಾರವನ್ನು ಕೊಡ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಆತ್ಮೀಯವಾಗಿ ಅವರಿಗೆ ಎಲ್ಲರ ಪರವಾಗಿ ಸ್ವಾ ಸಿ ಆರ್ ಪಿ ಅವರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆ ನಮ್ಮ ನರಸಮ್ಮ ಗಂಗಣ್ಣನವರ ಅಧ್ಯಕ್ಷರ ಪತಿಯಾಗಿರ್ತಕ್ಕಂಥ ಗಂಗಣ್ಣನವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ಅರೇಬೊಮ್ಮನಹಳ್ಳಿ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಉಮಾದೇವಿ ಮೇಡಮ್ ಅವರು ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಕೊಡಿ ಕೊಡಿ ಅವರು ಕೊಡಿ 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 ಅವರು ಕೊಡಿ. ಉಮಾದೇವಿ ಇಬ್ರು ಉಮಾದೇವಿ ಇಬ್ಬರು ಉಮಾದೇವರು ಅವರಿಬ್ಬರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಎಸ್ ಡಿ ಎಂ ಸಿ ಅಧ್ಯಕ್ಷ ಉಮಾದೇವಿ. ಹಾಗೆ ತಿಮ್ಸಂದ್ರ ಶಾಲೆಯ ಪ್ರಭಾರಿ ಇವರೆಲ್ಲ ಬಾಕಿ ಹೋಗುದಿಲ್ಲ. ಹಾ ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಎಚ್ ಪಿ ಎಸ್ Shivakumar sir ಅವರು ಬಂದಿದ್ದಾರೆ. ಅವರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ಬ್ಯಾಟಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ಹಾಗೆ ನಮ್ಮ ಸುಲ್ಕುಂಟೆ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂತಹ ಆತ್ಮೀಯರಾಗಿರ್ತಕ್ಕಂತಹ ಗಾಳಿ ಹನುಮಯ್ಯ ಸರ್ ಅವರು ಆಗಮಿಸಿದರೆ ಅವ್ರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ನಮ್ಮ ಹೊನ್ನಾರಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರು ತಿಮ್ಮಪ್ಪನವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ಲಕ್ಷಂದ್ರ ಶಾಲೆಯ ಆತ್ಮೀಯರಾಗಿರ್ತಕ್ಕಂಥ ಕೃಷ್ಣಪ್ಪನವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಮತ್ತೋರ್ವ ಹಲೋ ಹಲೋ ಕಲ್ಕೂರ್ ಶಾಲೆಯ ಮುಖ್ಯ ಶಿಕ್ಷಕರಾದ ನಾಗರತ್ನವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಎಸ್ ಡಿ ಎಂ ಸಿ ಅಧ್ಯಕ್ಷ ಶಶಿಕಲಾ ಅವರು ಆಗಮಿಸಿದ್ದಾರೆ, ಮೆಳೆಕತ್ತಿನವರು, ಅವ್ರಿಗೂ ಸಹ ಸ್ವಾಗತವನ್ನ ಕೊಡ್ತಾ ಇದ್ದೇನೆ. ಹಾಗೆ ಕೊಡಗಿಬೊಮ್ಮನಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ಆತ್ಮೀಯರು ಸ್ನೇಹಿತರಾಗಿರ್ತಕ್ಕಂಥ ಮುತ್ತರಾಜ್ ಅವರು ಆಗಮಿಸಿದ್ದಾರೆ.
ಹಾಗೆ ತಾಳೆಕೆರೆ ಶಾಲೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಶಾಂತಮ್ಮ ಮೇಡಮ್ ಅವರು ಆಗಮಿಸಿದ್ದಾರೆ. ಶಾಂತ ಮೇಡಮ್ ಹಾಗೆ ಮತ್ತೆ ದೊಡ್ಡೇರಿ ಶಾಲೆಯ ದೊಡ್ಡೇರಿ ತಾಲೂಕು ಶಾಲೆಯ ರಾಜೇಶ್ವರಿ ಮೇಡಮ್ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಹಾ ತಾಳೆಕೆರೆ ಪಾಳ್ಯ ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥ ಧನಲಕ್ಷ್ಮಿ ಮೇಡಮ್ ಅವರು. ತಾಳೆಕೆರೆ ಶಾಲೆಯ member S D M C ಸದಸ್ಯರು ಆಗಮಿಸಿದ್ದಾರೆ. ಗಂಗಾಧರ್ ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ಅರೇಬೊಮ್ಮನಹಳ್ಳಿ ಶಾಲೆಯ ಶಿಕ್ಷಕರುಗಳಾದಂತಹ ಸವಿತಾ ಮೇಡಮ್ನವರು, ರೇಖಾ ಮೇಡಮ್ನವರು ಎಲ್ಲರೂ ಸಹ ಆಗಮಿಸಿದ್ದಾರೆ. ಅರೇಬೊಮ್ಮನಹಳ್ಳಿ ಶಾಲೆಯ ಎಲ್ಲ ಶಿಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಲಕ್ಷಂದ್ರ ಶಾಲೆಯ ಸಹ ಶಿಕ್ಷಕರಾದಂತಹ ವೇದಾ ಮೇಡಮ್ನವರು ಆಗಮಿಸಿದ್ದಾರೆ. ವೇದಾ ಮೇಡಮ್ನವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಗಂಗಮ್ಮ ಮೇಡಮ್
ಹಾಗೆ ಗಂಗಮ್ಮ ಮೇಡಮ್ನವರು ತಿಮ್ಸಂದ್ರ ಶಾಲೆಯ ಶಿಕ್ಷಕರು ಅವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಬಂಗಾರಹಳ್ಳಿ ಶಾಲೆಯ ಸಹ ಶಿಕ್ಷಕ ಅನ್ಸೂಯ ಮೇಡಮ್ನವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಬ್ಯಾಡಹಳ್ಳಿ ಶಾಲೆಯ ಬ್ಯಾಡಹಳ್ಳಿ ಶಾಲೆಯ ಇವರು ಯಶೋದಮ್ಮ ಮೇಡಮ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಹಾಗೆ ಮತ್ತೋರ್ವ ಬ್ಯಾಡಹಳ್ಳಿ ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥ ಸವಿತಾ ಮೇಡಮ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನಮ್ಮ ಹೊನ್ನಾರಹಳ್ಳಿ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರಾಗಿರ್ತಕ್ಕಂಥ ರಂಜಿತಾ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೊಡ್ತಾ ಇದ್ದೇನೆ. ಹಾಗೆ ಕೊಡಕಿಬನಹಳ್ಳಿ ಶಾಲೆಯ ಅತಿಥಿ ಶಿಕ್ಷಕ ಸವಿತಾ ಸವಿತಾ ಮೇಡಮ್ ಹಾಗೆ ಮತ್ತು ನಮ್ಮ ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥ ದೇವರಾಜ್ ಅವರು ದೇವರಾಜ್ ಅವರು ಆಗಮಿಸಿದ್ದಾರೆ. ದೇವರಾಜು ಸರ್ ಅವರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಸ್ವಾಗತವನ್ನ ಕೊಡ್ತಾ ಇದ್ದೇನೆ.
ಬಂಧುಗಳೇ, ಯಾರ್ಯಾರು ಲೈವ್ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಹಲವಾರು ಮಕ್ಕಳಿಗೆ ಈ ವಿಡಿಯೋನ ಶೇರ್ ಮಾಡಿ ಪ್ರತಿಯೊಬ್ಬರು. AUTO GANGADHAR NELAMANGALA ನಮಸ್ಕಾರ. ನೋಡ್ತಾ ಇದ್ರಲ್ಲ, ಲೈವ್ ವಿಡಿಯೋ ಲೆಂತ್ ಆಗುತ್ತೆ. ಯಾರ್ಯಾರು ನೋಡ್ತಾ ಇದ್ರೆ ಇನ್ನ ಮುಂದಿನ ಕಾರ್ಯಕ್ರಮ ಇದೆ. ಮಕ್ಕಳ ಸರ್ಕಾರಿ ಶಾಲೆ ನೋಡಿ, ಅರೇಬೊಮ್ಮನಹಳ್ಳಿ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ ಎಲ್ಲ ಮಕ್ಕಳ ಶಾಲೆ ಮಕ್ಕಳು ಶಿಕ್ಷಕರು ಎಲ್ಲರೂ ಬಂದು ಇವತ್ತು ಪ್ರತಿಭಾ ಕಾರಂಜಿ ನಡೆಸ್ತಾ ಇದ್ದಾರೆ.
ಹಲೋ ಹಲೋ ಅದೇನೋ ಕೃಷ್ಣಪ್ಪನ ದೇವರು ಅಂದ್ರೆ ಚೆನ್ನಾಗಿರ್ತೀವಿ, ನರಸಿಂಹ ದೇವರು ಅಂತ ಅದ್ಯಾಕೆ ಗೊತ್ತಿಲ್ಲ.
ಮಕ್ಕಳೆಲ್ಲ ನೋಡ್ತಾ ಇದ್ರಲ್ಲ, ಎಲ್ಲ ಎಲ್ಲ ಒಂದೊಂದ್ ತರ ಎಲ್ಲ ಡಿಸೈನ್ ಆಗಿ ರೆಡಿ ಆಗ್ಬಿಟ್ಟು ಬಂದಿದ್ದಾರೆ ಮಕ್ಕಳೆಲ್ಲರಿಗೂ.
ಇರ್ಲಿ, ಮೆಳೆಕತ್ತಿಗ್ನೂರು ಶಾಲೆಯ ಮುಖ್ಯ ಶಿಕ್ಷಕರು ಸಹ ನಮ್ಮ ಗಂಗರಾಜು ಸರ್ ಅವರು ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎಲ್ಲ ಪೂರ್ವ ಸಿದ್ಧತೆಗಳನ್ನ ತಯಾರಿಸಿಕೊಂಡು ಊಟದ ವ್ಯವಸ್ಥೆ ಇರ್ಬೋದು, ಬಹುಮಾನದ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದನ್ನು ವ್ಯವಸ್ಥಿತವಾಗಿ ಮಾಡಿದ್ದಾರೆ ನಮ್ಮ ಸಿ ಆರ್ ಪಿ ಸಿದ್ಧಗಂಗಯ್ಯ ಸರ್ ಅವರು. ಅವರಿಗೆ ತುಂಬು ಹೃದಯದ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಎಲ್ಲ ಶಾಲೆಗಳಿಂದ ಮಕ್ಕಳು ನೀವೆಲ್ಲರೂ ಆಗಮಿಸಿದ್ದಾರೆ. ಎಲ್ಲ ಮಕ್ಕಳಿಗೂ ಸಹ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮವನ್ನು ಮುಂದುವರಿಸಬೇಕು. ಮತ್ತೆ ಇವರು ಸಹ ಆಗಮಿಸಿದ್ದಾರೆ. ಆಮೇಲೆ ವಿವಿಧ ಶಾಲೆಗಳಿಂದ ಆಗಮಿಸಿರುವಂತ ಎಲ್ಲ ಪೋಷಕರಿಗೂ ಸಹ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಅಂತ ಹೇಳಿ ರೇಖಾ ಮೇಡಮ್ ನಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ಸ್ವಾಗತವನ್ನು ಕೋರಿದಂತಹ ಹಾಗೂ ಮೈಕ್ ಯಾಕೋ ಬೇಜಾರ್ ಮಾಡ್ಕೊಂತು ನಮ್ ರುದ್ರಾರಾಧ್ಯ ಸರ್ ಹತ್ರ ಹೋದ ತಕ್ಷಣ ಜಾಸ್ತಿ ಇವತ್ತು ತುಂಬಾ ಸಮಯ ಏನಾದ್ರೂ ತಗೊಂಡ್ಬಿಡ್ತಾರೆ ಅನ್ಬಿಟ್ಟು ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಹಾಗೆಯೇ ಆ ನಮ್ಮ ಕ್ಲಸ್ಟರ್ನ ವ್ಯಾಪ್ತಿಯ ಎಲ್ಲಾ ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳಿಗೂ, ಸದಸ್ಯರುಗಳಿಗೂ, ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರುಗಳಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತ ಸುಸ್ವಾಗತ. ಹಾಗೆ ಹಲವಾರು ಪೋಷಕರುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಹಾಗೇನೆ ನಮ್ಮ ಅರೆಬೊಮ್ಮನಹಳ್ಳಿಯ ಅಂಗನವಾಡಿಯ ಶಿಕ್ಷಕಿಯರಾದಂತಹ ಮಂಜುಳಾರವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ಎಲ್ಲಿ ಪಾಪ, ಎಲ್ಲಿ ಮಕ್ಕಳೆಲ್ಲಿ?
ಬಂದಪ್ಪ, ಯಾರಾದ್ರೂ ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳು ಬಂದಿದ್ರೆ ವೇದಿಕೆ ಮೇಲೆ ಬರ್ಬೇಕು. ಈಗ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಮಾಡಲಿದ್ದಾರೆ ನಮ್ಮ ಕ್ಲಸ್ಟರ್ನ ಎಲ್ಲಾ ಶಿಕ್ಷಕರುಗಳು ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಎಲ್ಲಾ ಗೌರವಾನ್ವಿತ ಶಿಕ್ಷಕರುಗಳು ಮತ್ತು ಎಸ್ ಎಲ್ ಎನ್ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಯುತ ರವಿಕುಮಾರ್ ಸರ್ ಅವರುಗಳು ಮತ್ತೆ ಮಕ್ಕಳುಗಳು, ಕೆಲವೊಬ್ಬರು ಮಕ್ಕಳುಗಳು ವೇದಿಕೆ ಮೇಲೆ ಆಗಮಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಕ್ಲಾಪ್ ಮಾಡಿ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
Thank you. ಯಾರ್ಯಾರು ವಿಡಿಯೋ ನೋಡಿದ್ರೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.